ರಾಜ್ಯದಲ್ಲಿ ತರಕಾರಿ ಬೆಳೆದ ರೈತರು ಕಂಗಾಲಾಗಿದ್ದಾರೆ. ವಿವಿಧ ಜಿಲ್ಲೆಯ ಎಪಿಎಂಸಿಯಲ್ಲಿ ರೈತರ ತರಕಾರಿಗಳು ಕಡಿಮೆ ಬೆಲೆಗೆ ಖರೀದಿಯಾಗ್ತಾ ಇವೆ. ಅದೇ ರೀತಿ ಗದಗದ ಎಪಿಎಂಸಿಯಲ್ಲಿ ಟೊಮೆಟೊ ದರ ಭಾರಿ ಕುಸಿತದಿಂದ ರೈತರು ಕಂಗಾಲಾಗಿದ್ದಾರೆ. ಇಪ್ಪತ್ತೈದು ಇಪ್ಪತ್ತೈದು ಕೆಜಿ ಟ್ರೇ ಕೇವಲ ಐವತ್ತು ರೂಪಾಯಿಗೆ ಮಾರಾಟವಾಗುತ್ತಿದೆ. ಬೆಳೆಗೆ ಹೆಚ್ಚಿನ ವೆಚ್ಚವಾಗಿದ್ರೂ ಕಡಿಮೆ ದರದಿಂದ ರೈತರು ನಷ್ಟ ಅನುಭವಿಸ್ತಾ ಇದ್ದಾರೆ. ಬದನೆಕಾಯಿ ಮತ್ತು ನುಗ್ಗೆಕಾಯಿ ದರಗಳು ಕೂಡ ಕುಸಿದಿವೆ. ಸರ್ಕಾರದ ವಿರುದ್ಧ ರೈತರು ಕಿಡಿಕಾರಿದ್ದಾರೆ. ಏಕಾಏಕಿ ಟೊಮೆಟೊ ದರ ಪಾತಾಳಕ್ಕೆ ಕುಸಿದಿದ್ದು ರೈತರು ಕಂಗಾಲಾಗಿದ್ದಾರೆ. ದರ ಕುಸಿತಕ್ಕೆ ಗದಗ ಎಪಿಎಂಸಿಯಲ್ಲಿ ಅನ್ನದಾತರು ಆಕ್ರೋಶ ಹೊರಹಾಕಿದ್ದಾರೆ. ಅಗತ್ಯ ವಸ್ತುಗಳ ದರಗಳು ಏರಿಕೆಯಾದರೂ ರೈತರು ಬೆಳೆದ ಬೆಳೆಗಳ ದರ ಏಕೆ ಏರಿಕೆಯಾಗ್ತಿಲ್ಲ ಅಂತ ಪರದಾಡಿದ್ದು, ಮಾರುಕಟ್ಟೆಗೆ ಹೆಚ್ಚು ಫಸಲು ಬಂದಿದ್ರಿಂದ ಟೊಮೆಟೊ ದರ ಪಾತಾಳಕ್ಕೆ ಕುಸಿದಿದೆ. ಇಪ್ಪತ್ತೈದು ಕೆಜಿ ಟ್ರೇ ಕೇವಲ ಐವತ್ತು ರೂಪಾಯಿಗೆ ಮಾರಾಟವಾಗುತ್ತಿದೆ. ಮಾರುಕಟ್ಟೆಯಲ್ಲಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೆಜಿ ಟೊಮೆಟೊ ಮಾರಾ ಮಾರಾಟವಾಗ್ತಾ ಇದ್ರೂ ರೈತರಿಗೆ ಕೆಜಿಗೆ ಕೇವಲ ಎರಡು ರೂಪಾಯಿ ಸಿಗ್ತಾ ಇದೆ. ರೈತರಿಗಾಗ್ತಾ ಇರುವ ಈ ಅನ್ಯಾಯ ತಿಳಿದಿದ್ರೂ ಎಪಿಎಂಸಿ ಅಧಿಕಾರಿಗಳು ಮೌನವಾಗಿದ್ದಾರೆ. ಬದನೆಕಾಯಿ, ನುಗ್ಗೆಕಾಯಿ ಬೆಲೆಯೂ ಕುಸಿತವಾಗಿದೆ. ಒಂದು ಟ್ರೇ ಬದನೆಕಾಯಿಗೆ ಐವತ್ತರಿಂದ ಎಂಬತ್ತು ರೂಪಾಯಿ ಬೆಲೆ ಇದೆ. ನುಗ್ಗೆಕಾಯಿ ಒಂದು ಕೆಜಿಗೆ ಹತ್ತು ರೂಪಾಯಿ ಮಾರಾಟವಾಗ್ತಾ ಇದೆ. ಇನ್ನು ಒಂದು ಟ್ರೇ ಟೊಮೆಟೊ ಮಾರುಕಟ್ಟೆಯಲ್ಲಿ ಐವತ್ತು ರೂಪಾಯಿ ಮಾರಾಟವಾಗ್ತಾ ಇದೆ. ಎರಡು ರೂಪಾಯಿ ಕೆಜಿಯಂತೆ ಟೊಮೆಟೊ ಮಾರಾಟವಾಗ್ತಾ ಇದ್ದು, ಸರ್ಕಾರ ಹಾಗೂ ಎಪಿಎಂಸಿ ವರ್ತಕರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾರುಕಟ್ಟೆಗೆ ಕ್ವಿಂಟಾಲ್ ಗಟ್ಟಲೆ ಟೊಮೆಟೊ ತಂದ್ರೂ ರೈತರ ಕೈ ಖಾಲಿ ಖಾಲಿಯಾಗಿದೆ. ಒಂದೆಡೆ ಹಾಲಿನ ದರ, ಪೆಟ್ರೋಲ್ ದರ ಹಾಗೆ ಇತರ ವಸ್ತುಗಳ ದರ ದರಗಳು ಏರಿಕೆಯಾಗ್ತಾ ಇದ್ರೆ, ಇನ್ನೊಂದೆಡೆ ರೈತರು ಬೆಳೆದಂತಹ ತರಕಾರಿಗಳ ಬೆಲೆ ಇಳಿಮುಖವಾಗ್ತಾ ಇದೆ. ರಾಜ್ಯದಲ್ಲಿ ತರಕಾರಿ ಬೆಳೆದ ರೈತರು ಈ ಮೂಲಕ ಕಂಗಾಲಾಗಿದ್ದಾರೆ. ವಿವಿಧ ಜಿಲ್ಲೆಯ ಎಪಿಎಂಸಿಯಲ್ಲಿ ರೈತರ ತರಕಾರಿ ತರಕಾರಿಗಳು ಕಡಿಮೆ ಬೆಲೆಗೆ ಖರೀದಿಯಾಗ್ತಾ ಇವೆ. ಅದೇ ರೀತಿ ಗದಗದ ಎಪಿಎಂಸಿಯಲ್ಲಿ ಟೊಮೆಟೊ ದರ ಭಾರೀ ಕುಸಿತದಿಂದ ರೈತರು ಕಂಗಾಲಾಗಿದ್ದಾರೆ.
ಇಪ್ಪತ್ತೈದು ಕೆಜಿಯ ಒಂದು ಟ್ರೇಗೆ ಕೇವಲ ಐವತ್ತು ರೂಪಾಯಿಗೆ ಮಾರಾಟವಾಗ್ತಾ ಇದೆ. ನಾನು ಹೇಳ್ತಾ ಇರುವಂತಹದ್ದು ಟೊಮೆಟೊ ದರ. ಟೊಮೆಟೊ ದರ ಎರಡು ರೂಪಾಯಿಗೆ ಬಂದಿಳಿದಿದೆ. ಬೆಳೆಗೆ ಹೆಚ್ಚಿನ ವೆಚ್ಚವಾಗಿದ್ರೂ ಕೂಡ ಕಡಿಮೆ ದರದಿಂದ ರೈತರು ನಷ್ಟ ಅನುಭವಿಸುವಂತಾಗ್ತಾ ಇದೆ. ಬದನೆಕಾಯಿ ಹಾಗೂ ನುಗ್ಗೆಕಾಯಿ ದರಗಳು ಕೂಡ ಇಳಿಮುಖವಾಗಿದೆ. ಸರ್ಕಾರದ ವಿರುದ್ಧ ರೈತರು ಕಿಡಿಕಾರ್ತಾ ಇದ್ದಾರೆ. ಏಕಾಏಕಿ ಟೊಮೆಟೊ ದರ ಪಾತಾಳಕ್ಕೆ ಕುಸಿದಿದ್ದು ರೈತರು ಕೂಡ ಕಂಗಾಲಾಗಿದ್ದಾರೆ. ದರ ಕುಸಿತಕ್ಕೆ ಗಂಗಾ ಗದಗದ ಎಪಿಎಂಸಿಯಲ್ಲಿ ಅನ್ನದಾತರು ಆಕ್ರೋಶ ಹೊರಹಾಕಿದ್ದಾರೆ. ಅಗತ್ಯ ವಸ್ತುಗಳ ದರಗಳು ಏರಿಕೆಯಾಗ್ತಾ ಇದ್ರೂ ಕೂಡ ರೈತರು ಬೆಳೆದ ಬೆಲೆಗಳ ಬೆಳೆಗಳ ದರ ಯಾಕೆ ಏರಿಕೆ ಆಗ್ತಿಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾರುಕಟ್ಟೆಗೆ ಹೆಚ್ಚು ಫಸಲು ಬಂದಿದ್ರಿಂದ ಟೊಮೆಟೊ ದರ ಪಾತಾಳಕ್ಕೆ ಕುಸಿದಿದೆ. ಈಗಾಗಲೇ ತಿಳಿಸಿದ ಹಾಗೆ ಇಪ್ಪತ್ತೈದು ಕೆಜಿಯ ಟೊಮೆಟೊ ಒಂದು ಟ್ರೇಗೆ ಕೇವಲ ಐವತ್ತು ರೂಪಾಯಿಗೆ ಮಾರಾಟವಾಗ್ತಾ ಇದೆ. ಆದ್ರೆ ಮಾರುಕಟ್ಟೆಯಲ್ಲಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿಗೆ ಕೆಜಿ ಟೊಮೆಟೊ ಮಾರಾಟವಾಗ್ತಾ ಇದ್ರು ರೈತರು ಬೆಳೆದಂತಹ ಟೊಮೆಟೊ ಕೇವಲ ಎರಡು ರೂಪಾಯಿಗೆ ಸಿಗ್ತಾ ಇದೆ. ರೈತರಿಗಾಗ್ತಾ ಇರುವ ಈ ಅನ್ಯಾಯ ತಿಳಿದಿರೂ ಕೂಡ ಎಪಿಎಂಸಿ ಅಧಿಕಾರಿಗಳು ಹಾಗೂ ಸರ್ಕಾರದವರು ಮೌನವಾಗಿದ್ದಾರೆ. ಹೀಗಾಗಿ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.